ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ಯೆಶಾಯನು ಬರೆದ ಪ್ರವಾದನ ಗ್ರಂಥ 54ನೇ ಅಧ್ಯಾಯ 4ನೇ ವಾಕ್ಯ. ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ, ನಾಚಿಕೆಪಡದಿರು, ನಿನಗೆ ಆಶಾಭಂಗವಾಗದು. ಯೌವನದಲ್ಲಿ ನಿನಗಾದ ಅವಮಾನವನ್ನು ಮರೆತು ಬಿಡುವಿ, ವೃದ್ಧಾಪ್ಯದಲ್ಲಿ ನಿನಗೆ ಸಂಭವಿಸಿದ ನಿಂದೆಯು ಇನ್ನು ನಿನ್ನ ನೆನಪಿಗೆ ಬಾರದು. ಹಾಲೆಲೂಯ. ನೋಡಿ, ದೇವರು ನಮ್ಮನ್ನು ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ, ನಿನಗೆ ಆಶಾಭಂಗ ಆಗುವುದಿಲ್ಲ ಎಂಬುದಾಗಿ ಜ್ಞಾಪಕಪಡಿಸಿ ನಮ್ಮನ್ನು ಇವತ್ತು ನಮ್ಮನ್ನು ಧೈರ್ಯಪಡಿಸುವ ದೇವರಾಗಿದ್ದಾರೆ, ನಮ್ಮನ್ನು ಬಲಪಡಿಸುವ ದೇವರಾಗಿದ್ದಾರೆ. ಹಲವಾರು ಕಾರ್ಯಗಳು ನಮ್ಮಲ್ಲಿ ಇಲ್ಲ, ನಮ್ಮ ಜೀವನದಲ್ಲಿ ಕೆಲವೊಂದು ವಿಷಯಗಳು ನಮಗೆ ಇನ್ನೂ ದೊರೆಯದೇ ಇರುವಾಗ, ಒಂದು ಮದುವೆ ಆಗದೆ, ಒಂದು ಮನೆ ಕಟ್ಟದೆ, ಒಂದು ಮಗು ಸಿಗದೆ, ಇನ್ನು ಆತ್ಮಿಕವಾಗಿ ಕೂಡ ಹಲವಾರು ವಿಷಯಗಳಿಗಾಗಿ ನೀವು ಪ್ರಾರ್ಥನೆ ಮಾಡುತ್ತಾ, ಕಾಯುತ್ತಾ, ನಂಬುತ್ತಾ ಇದ್ದೀರಿ. ಆದರೆ ಇನ್ನೂ ಅದು ಸಂಭವಿಸದೆ, ಸಿಗದೆ, ನಡೆಯದೆ ಹೋಗಿರಬಹುದು. ದೇವರು ವಾಗ್ದಾನವನ್ನು ನೋಡಿರಿ, ದೇವರು ಮಾತನಾಡುವುದನ್ನು ನೋಡ್ರಿ, ನಮ್ಮಂಥವರನ್ನೇ ನೋಡಿ, ನಿಮ್ಮಂಥವರನ್ನೇ ನೋಡಿ ಹೇಳುವ ಕಾರ್ಯವನ್ನು ನಾವು ನೋಡುವಾಗ ಅವರು ಹೇಳುತ್ತಾ ಇದ್ದಾರೆ, ನಾನು ನಿನ್ನನ್ನು ವಿಶಾಲವಾಗಿ ಆಶೀರ್ವದಿಸುವೆನು, ಅಭಿವೃದ್ಧಿಗೊಳಿಸುವೆನು. ಇವತ್ತು ನೀನು ಇಕ್ಕಟ್ಟಿನಲ್ಲಿ ಇರಬಹುದು, ಅವಮಾನದ ಪರಿಸ್ಥಿತಿಯಲ್ಲಿ ಇರಬಹುದು, ಆದರೆ ನಿನ್ನ ಪ್ರಾರ್ಥನೆ, ನಿನ್ನ ನಂಬಿಕೆ, ನಿನ್ನ ಧೈರ್ಯವನ್ನು ಬಿಡಬೇಡ, ಭಯಪಡಬೇಡ. ಇದುವರೆಗೂ ನಡೆದಿಲ್ಲವಲ್ಲ, ಇನ್ನು ಮುಂದೆ ನಡೆಯದೆ ಹೋದರೆ ನಾನು ಏನು ಮಾಡಲಿ, ಇದು ನನಗೆ ಆಗದೆ ಹೋದರೆ ನನಗೆ ಅವಮಾನ, ನನಗೆ ನಿಂದನೆ, ನನಗೆ ಲಾಸು, ನನಗೆ ಫೇಲಿಯರು ಎಂಬುದಾಗಿ ಹಲವಾರು ವಿಷಯಗಳನ್ನು ಯೋಚನೆ ಮಾಡುತ್ತಾ, ಕೊರಗುತ್ತಾ, ಏನು ಮಾಡಬೇಕೆಂಬುದಾಗಿ ಪ್ರಶ್ನೆ ಮಾಡುತ್ತಾ ಇರುವ ನಿಮ್ಮನ್ನೇ ನೋಡಿ ದೇವರು ಹೇಳುತ್ತಾ ಇದ್ದಾರೆ, ಮಗನೇ, ಮಗಳೇ, ಹೆದರಬೇಡ, ನಿನಗೆ ಅವಮಾನ ಆಗುವುದಿಲ್ಲ, ನಿನ್ನ ನಿಂದನೆಯನ್ನು ನೀನು ಮರೆತು ಬಿಡುವಿ. ಹಳೆ ಕಾಲ, ಇವತ್ತಿರುವ ನಿಂದನೆ, ಇವತ್ತಿರುವ ಅವಮಾನದ ಪರಿಸ್ಥಿತಿಗಳನ್ನು ನೀನು ನಾಳೆ ಮರೆಯುವಂತೆ, ಅದರ ನೆನಪು ಕೂಡ ನಿನಗೆ ಇಲ್ಲದೆ, ಅದರ ಸುಳಿವು ಕೂಡ ಇಲ್ಲದ ಹಾಗೆ ನಿನ್ನ ಜೀವನದಲ್ಲಿ ಹೊಸ ಕಾರ್ಯಗಳನ್ನು ನಾನು ಮಾಡಿ ನಿನ್ನನ್ನು ಕೈ ಬಿಡುವುದಿಲ್ಲ. ಆದ ಕಾರಣ ಹೆದರಬೇಡ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಯಾವುದೇ ಪ್ರಾಬ್ಲಮ್, ಯಾವುದೇ ಪ್ರಶ್ನೆ, ಯಾವುದೇ ಕೊಂದು ಕೊರತೆಯಲ್ಲಿ, ಚಿಂತೆಯಲ್ಲಿ, ಒಂದು ವೇಳೆ ರೋಗ ಇರಬಹುದು, ಅವಶ್ಯಕತೆಗಳು ಇರಬಹುದು, ಅಥವಾ ಇನ್ನೊಂದು ವಿಷಯವನ್ನು, ಆರ್ಥಿಕವಾದ ವಿಷಯವಿರಬಹುದು, ಫೈನಾನ್ಷಿಯಲಿ, ಸ್ಪಿರಿಚುವಲಿ, ಇನ್ನು ಶಾರೀರಿಕವಾಗಿ, ಫಿಸಿಕಲಿ, ಯಾವ ಯಾವ ವಿಷಯದಲ್ಲಿ ಮೇ ಬಿ ಒಂದು ಕೆಲಸಕ್ಕಾಗಿ ಕಾಯ್ತಾ ಇದ್ದೀರಿ, ವರಮಾನಕ್ಕಾಗಿ ಕಾಯ್ತಾ ಇದ್ದೀರಿ, ಬರಬೇಕಾದ ಹಣ ಬರಬೇಕು, ಅಯ್ಯೋ ಟೈಮ್ ಆಗ್ತಾ ಇದೆ, ಸ್ವಲ್ಪ ಟೈಮ್ ಬಾಕಿ ಇದೆ, ಡೇಟ್ ನಿಯರ್ ಆಗ್ತಾ ಇದೆ ಎಂಬುದಾಗಿ ಎಲ್ಲ ಗೊಂದಲದಲ್ಲಿರುವ ನಿಮ್ಮನ್ನು ದೇವರು ಅವಮಾನ ಪಡಿಸಲು ಬಿಡುವುದಿಲ್ಲ. ಆತನನ್ನು ಹಿಡಿದುಕೊಳ್ಳ್ರಿ. ದೇವರು ವಾಕ್ಯವನ್ನು ಹಿಡಿದುಕೊಳ್ಳ್ರಿ, ದೇವರನ್ನು ನೋಡಿ ಕೇಳ್ರಿ. ದೇವರೇ, ನೀನು ನನಗೆ ಮಾತು ಕೊಟ್ಟಿದ್ದೀಯ ಸ್ವಾಮಿ, ಆಶಾಭಂಗ ಆಗುವುದಿಲ್ಲ, ಅವಮಾನ ಆಗುವುದಿಲ್ಲ ಎಂಬುದಾಗಿ ನೀನು ನನ್ನನ್ನು ಕಾಪಾಡು, ಖಂಡಿತ ಕಾಪಾಡುವಿ, ರಕ್ಷಿಸುವಿ, ನಡೆಸುವಿ, ಪೂರೈಸುವಿ ಎಂಬುದಾಗಿ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುತ್ತಾ ಪ್ರಾರ್ಥನೆ ಮಾಡ್ರಿ. ದೇವರು ಖಂಡಿತ ಅದ್ಭುತಗಳನ್ನು ನೀವು ನೋಡುವಂತೆ ಮಾಡುತ್ತಾರೆ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವ. ಎಲ್ಲ ಅಗತ್ಯಗಳು, ಎಲ್ಲ ಕೋರಿಕೆಗಳು, ಎಲ್ಲ ಹಲ್ಲೆಲೂಯ ಬಯಕೆಗಳು, ಹಲ್ಲೆಲೂಯ ಈ ಒಂದು ಟೈಮ್ ಪೀರಿಯಡಲ್ಲಿ ನಡಿಬೇಕು. ಇಲ್ಲದಿದ್ದರೆ ನನಗೆ ಅವಮಾನ, ಇಲ್ಲದಿದ್ದರೆ ನನಗೆ ಕಷ್ಟ, ಇಲ್ಲದಿದ್ದರೆ ನನಗೆ ಸೋಲು. I have to pay so many payments, I have so many dues, I have so many EMIs to pay ಎಂಬುದಾಗಿ ಹಲವಾರು ವಿಷಯಗಳು ಆರ್ಥಿಕವಾಗಿ, ಇನ್ನೂ ಕೂಡ ಶಾರೀರಿಕವಾಗಿ, ಅನ್ನೋ ಆರೋಗ್ಯಕರವಾದ ವಿಷಯ, ಆರೋಗ್ಯದ ವಿಷಯದಲ್ಲಿ ಕೂಡ, ಇನ್ನು ಕೆಲಸದ ವಿಷಯದಲ್ಲಿ ಬಾ ಯೇಸುವೇ ಎಂಬುದಾಗಿ ಕಾಯುತ್ತಾ ಇರುವ ಒಬ್ಬೊಬ್ಬರನ್ನ ನೋಡಿ ದೇವರು ಹೆದರಬೇಡ, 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 ನಿನಗೆ ಅವಮಾನ ಆಗುವಲು ನಾನು ಬಿಡುವುದಿಲ್ಲ, ಹೇಗಾದರೂ ಒಂದು ಅದ್ಭುತವನ್ನು ಮಾಡಿ ನಿನ್ನನ್ನು ಬಿಡಿಸುವ ದೇವರಾಗಿದ್ದೇನೆ. ಹಾಲೆಲೂಯ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಯೇಸಪ್ಪ, ನಿನ್ನ ಮಕ್ಕಳನ್ನು ಆಶೀರ್ವದಿಸ್ರಿ, ಭೇಟಿ ಮಾಡ್ರಿ, ಅದ್ಭುತ ಮಾಡ್ರಿ ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್, ಆಮೇನ್. ಹಾಲೆಲೂಯ. ಪ್ರಿಯ ಸ್ನೇಹಿತರೇ, ಖಂಡಿತವಾಗಿ ದೇವರು ಹೇಳಿದ ಮೇಲೆ ಅದ್ಭುತವನ್ನು ಆಶ್ಚರ್ಯವಾಗಿ ಮಾಡಿ ನಿಮ್ಮನ್ನು ಅತಿಶಯವಾಗಿ ನಡೆಸುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.